ವೈಷ್ಣವ್, ಓ ಹೊಟ್ಟೆ ಹಸ್ವಾಗೈತೆ ಕಣೆ, ಬಾರೆ ಸ್ವಲ್ಪ ಊಟಕ್ಕೆ ಏನಾದರೂ ಇಟ್ಕೊಂಡು ಕೊಡು, ನಾನು ಊಟ ಮಾಡ್ಬೇಕು, ತುಂಬ ಹೊಟ್ಟೆ ಹಸ್ವಾಗೈತೆ, ಊಟ ಮಾಡಿ ನಾನು ಕೆಲ್ಸಕ್ಕೆ ಹೋಗ್ತೀನಿ. ಅದ್ಯಾಕೆ ಹಂಗೆ ಮುಷ್ಣಿ ಹಂಗೆ ಮಾಡ್ಕೊಂಡು ಅತ್ಲಾಗ ಮುಖ ತಿರ್ಗಿಸ್ಕೊಂತೀಯ? ಬಾ ಎದ್ದು ಬಾ. ಹ್ಞೂ ಆಗಿದ್ದಾಯ್ತು, ಎದ್ದು ಬಂದು ನನಗೆ ಊಟಕ್ಕೆ ಇಟ್ಕೊಡು. ಲೇ ನಿನ್ನೆ ಕಡೆ ಮಾತಾಡಿಸ್ತಾ ಇರೋದು, ನಾನು ಕೆಲ್ಸಕ್ಕೆ ಹೋಗ್ಬೇಕು, ಊಟ ಇಟ್ಕೊಡೆ, ನಾನು ಊಟ ಮಾಡಬೇಕು. ಹೇಳಿದ ಅರ್ಥ ಆಗಲ್ಲ ನಿನಗೆ? ಹಾಂ, ಯಾವಾಗಿಂದ ಮಾತಾಡಿಸ್ತಾ ಇದ್ದೀನಿ, ಮುಖ ಊದಿಸ್ಕೊಂಡು ಹಂಗೆ ಮಾಡ್ತಾ ಇದೆಯಲ್ಲ. ಸುಮ್ಮನೆ ಬಾ, ನೀನು ಹಂಗೆ ಮಾಡ್ತೀಯ ಹೇಳಿದ್ರೆ ಕೇಳ ಅಂತವಳಲ್ಲ ನೀನು. ಹ್ಞೂ ಯಾಕೆ ಹೇಳ್ತಾರೆ ಏನು ಎತ್ತ ಅಂತೇಳಿ ಅರ್ಥ ಮಾಡ್ಕೊಂಬೋದೇ ಇಲ್ಲ ನೀನು.
ಮತ್ತೆ ಹೋಗು, ನನ್ನ ಯಾಕೆ ಮಾತಾಡ್ಸಕ್ ಬಂದಿದ್ಯಾ ನೀನು? ಮಾತಾಡಿಸ್ಬೇಡ. ನನ್ನ ಯಾಕೆ ಮಾತಾಡಿಸ್ತೀಯಾ? ನಾನು ಒಳ್ಳೆಯವಳಲ್ಲ ತಾನೆ? ನಾನು ಮಾತಾಡಿಸ್ಬೇಡ ನೀನು.
ಓ ನಿಗ್ರು ಬಾಯಿ ಕಡಿಮೆ ಮಾಡು, ಏನು ಅಷ್ಟೊಂದು ಬಾಯಿ ಮಾಡ್ತಾ ಇದೀಯಾ, ಅಷ್ಟೊಂದು ನಿಗ್ರು ಕಂಬ್ತಾ ಇದೀಯಾ, ಏನು ಬಾಯ ನಿನ್ನ ಬೊಂಬಾಯ? ಓ ಬಾಗಿ ಮಾಡೋದೆಲ್ಲ ನಾನು ತಬ್ಬಿಟ್ಬಿಡ್ಬೇಕಣಮ್ಮ. ಏನು ನೀನು ಹಂಗೆ ಅಷ್ಟು ಜೋರಾಗೆ ನಿಗರಿಕೊಂಡು ಬಾಯ್ ಮಾಡ್ತಾ ಇದೆಯಲ್ಲ, ನನಗೆ ಊಟಕ್ಕೆ ಕೊಡೋ ಬಾ ಅಂತ ಕರೆದಿದ್ದು. ಹ್ಞೂ ಸುಮ್ಮನೆ ಬಂದು ಈಗ ಕೊಡೋದು ಕಲಿ.
ನಾನು ಹಂಗೆ ಮಾತಾಡೋದು, ನನ್ಗೆ ಹಂಗೆ ಮಾತಾಡಕ್ ಬರೋದು. ಹ್ಮ್ ಯಾರು ಹೇಳಿದ್ರು ಅಷ್ಟೇ, ನಾನು ಹಂಗೆ ಮಾತಾಡೋದು. ಏನ್ ಮಾಡ್ತೀಯ ಇವಾಗ? ನಾನು ಇಕ್ಕೊಡಲ್ಲ, ಇಕ್ಕೇನ್ ತಿನ್ನೋಗು. ನಾನು ಅಡ್ಗೆನೂ ಮಾಡಲ್ಲ, ನಾನೇನು ಮಾಡಲ್ಲ ಕಣೋ.
ಬಾಯ್ ಮಾಡಬೇಡ ಅಂತ ಹೇಳ್ತಾರೆ, ಅದು ಬಾಯಿಗೆ ಬಡ್ದು ಬಿಡ್ತೀನಿ ನೋಡು. ಹ್ಞೂ ಯಾಕೆ ಅಷ್ಟೊಂದು ಬಾಯ್ ಮಾಡ್ತಾ ಇದೀಯ ನೀನು? ಯಾಕೆ ಅಷ್ಟೊಂದು ಬಾಯ್ ಮಾಡ್ತಾ ಇದೀಯಾ? ಹಾಂ ಸರಿಯಾಗಲ್ಲ ನೋಡು, ಅಷ್ಟೊಂದು ಬಾಯ್ ಮಾಡಿದ್ಯಾ ಅಂದರೆ ಓ ತೀಡ್ ಬರ್ತೀನಿ.
ಮಾಡದೆ ಮಾತಾಡದೆ, ನಾನು ಹಂಗೆ ಮಾತಾಡೋದು, ನಾನು ಹಂಗೇನೆ. ಅದು ಯಾರು ಬರ್ತಾರೆ ಬರ್ಲಿ ಹೇಳಕ್ಕೆ, ನಾನು ಹಂಗೆ ಕಣೋ ಮಾತಾಡೋದು. ಏನೋ ಮಾಡ್ತೀಯ ನೀನು? ನಾನು ಹಂಗೆ ಕಣೋ ಮಾತಾಡೋದು.
ಏ ತಿಕ್ಲಿ ತಿಕ್ಲಿ ನೋಡಿ ಇವಾಗ ಹೊರ್ಸಾಡ್ಬೇಡ, ಬಾಯ್ ಮಾಡಬೇಡ ನೋಡಿ ಹೇಳ್ತೀನಿ. ಆ ಕಡೆ ಈ ಕಡೆ ಕಾಣ್ತಾರೆ ಏನು ಅನ್ಕೊಂತಾರೆ? ಹಾಂ ಅವರಿಗೆ ನಾ ಇವತ್ತು ಎದ್ಗೊದ್ದಂಗೆ ಮಾಡ್ಕೊಂಡು ಉಣ್ಬೇಕು ಅಂಬೋದು ನಿನ್ಗೆ ಜ್ಞಾನ ಇಲ್ವಲ್ಲೇ? ಹ್ಞೂ ಸುಮ್ಮನೆ ಹೇಳ್ತೀಯ ನಾನು ಹಂಗಿರ್ತೀನಿ ಹಿಂಗಿರ್ತೀನಿ, ಅಂಥ ಮನೆ ಕೊಡ್ತೀನಿ ಇಂಥ ಮನೆ ಕೊಡ್ತೀನಿ ಅಂತ ಹೇಳಿ ಬಿಲ್ಡಪ್ ಕೊಡ್ತೀಯಲ್ಲೇ. ಹಾಂ ಇವಾಗ ನೀನು ಮಾಡ್ತಿರೋದು ಎಂಥ ಕೆಲಸನೇ?
ಏನಿವಾಗ ಏನಿವಾಗ ಫೋನಕ್ಕೆ ಹೊಡ್ದಾಕಿದ್ಯಾ ತಾನೆ? ಹೋಗಿ ನೀನು ಸುಮ್ಮನೆ. ಹ್ಞೂ ನನಗೆ ಯಾಕೆ ಇದು ಮಾಡ್ತೀಯಾ ಹೇಳು. ನನಗೆ ಫೋನ್ ಕೊಡಿಸ್ಬೇಕು, ನನಗೆ ಐಫೋನ್ ಬೇಕೇ ಬೇಕು. ಹ್ಞೂ ನನಗೆ ಐಫೋನ್ ಬೇಕೇ ಬೇಕು ಅಷ್ಟೇ. ಐಫೋನ್ ಕೊಡಿಸ್ಲಿಲ್ಲ ಅಂದ್ರೆ ನಾನಂತೂ ಅಡುಗೆ ಮಾಡಲ್ಲ, ಎಂತ ಮಾಡಲ್ಲ. ಹ್ಞೂ ಅಷ್ಟೇ. ಅದು ಯಾವಳ ತಗನ ಮಾಡಿಸ್ಕೊ, ಅದು ಯಾವಳನ್ನ ಕರ್ಕೊಂಬ, ಏನಿಲ್ಲ. ನಾನಂತೂ ಮಾಡಲ್ಲ ಅಂದ್ರೆ ಮಾಡಲ್ಲ, ಅದೇನು ಮಾಡ್ಕೊಂತ ಮಾಡ್ಕಿ ಅಷ್ಟೇ. ಹ್ಞೂ ನಮ್ಮ ತಗೆ ನಾವೆಲ್ಲ ನಡೆಯಲ್ಲ. ಯಾವಳ ತಗಾಡ್ದಂಗೆ ನನ್ನ ತಗಾಡಕ್ ಬಂದ್ರೆ ನಾನೇನು ಕೇಳೋ ಅಂತಾಳಲ್ಲ ನಾನು.
ಏ ತಿಕ್ಲಿ ತಿಕ್ಲಿ ತಿಕ್ಲಿ, ನಿನಗೆ ಬುದ್ಧಿ ಐತೆ ಅಮ್ಮನೆ ಇಲ್ಲ ಅಮ್ಮನೆ? ಹ್ಞೂ ಇದಕ್ಕೆ ಮತ್ತೆ ಹಾಂ ನಮ್ಮಮ್ಮ ಏನೇ ನಮ್ಮ ಮದುವೆ ಆಗೋದು ಬೇಡ ಅಂತ ಹೇಳಿದ್ದು, ನನಗೆ ಅರ್ಥ ಆಗಲ್ಲ ಹೇಳಿದ್ರೆ ಮಾತಾಡ್ತಾಳೆ. ಹ್ಞೂ ಐಫೋನ್ ಅಂತೆ ಐಫೋನು, ಏನು ದುಡಿಯೋಗೆ ಮತ್ತೆ ಕೆಲ್ಸಕ್ಕೆ ಹೋಗಿ ಮತ್ತೆ? ಹಾಂ ಕೆಲ್ಸಕ್ಕೆ ಹೋಗು, ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ, ದುಡಿಯೋಕ್ಕಾಗಲ್ಲ, ನಾನು ಅಂಥ ಮನೆ ಕಟ್ತೀನಿ ಇಂಥ ಮನೆ ಕಟ್ತೀನಿ, ಅದನ್ನು ಬುಕ್ ಮಾಡ್ತೀನಿ ಇದನ್ನು ಬುಕ್ ಮಾಡ್ತೀನಿ, ದುಡಿಯೋಕೆ ಮಾತ್ರ ಆಗಲ್ಲ, ಕಣ್ಣಿಗೆ ಬೇಕಾಗಿರೋದು ಮಾತ್ರ ತಗೋಬೇಕು ತಗೋಬೇಕು ಅಂತ ಇಷ್ಟಪಡ್ತೀಯ. ಹ್ಞೂ ದುಡಿಯೋಕೆ ಮಾತ್ರ ನಿನ್ನ ಕೈಲಿ ಆಗಲ್ಲ.
ಏ ನನ್ನ ತಿಕ್ಲಿ ಅಂತ ನೀನ್ ತಿಕ್ಲ, ಫೋನ್ ಆಡಕ್ಕಿರೋದು ನೀನ್ ಕಣೋ ತಿಕ್ಲ, ನಾನಲ್ಲ ನಾನಲ್ಲ ಕಣೋ, ನೀನ್ ತಿಕ್ಲ. ಹ್ಮ್ ನೀನ್ ತಿಕ್ಲ ನನ್ನಂತ ಹೇಳ್ತಾ ಇದೀಯಾ? ಓ ಸರಿಯಾಗೋದಿಲ್ಲ ನೋಡು, ನನ್ನ ತಿಕ್ಲ ಅಂತ ಹೇಳ್ತಾ ಇದೀಯಾ? ನೀನ್ ಕಣೋ ತಿಕ್ಲ, ನೀನ್ ಕಣೋ.
ಹೊಡಿತೀಯ ನನಗೆ ಒದಿತೀಯ ನೀನು, ನನಗೆ ಒಯ್ತೀಯ?
ಹ್ಞೂ ಒದಿಯೋದೇನೆ, ಹ್ಞೂ ಒದಿಯೋದೆ ಕಣೆ. ನೀನು ಮಾತಾಡೋ ಇದಕ್ಕೆ, ನೀನು ಮಾಡಿರೋ ಇದಕ್ಕೆ ಒದಿಯೋದೆ ಇಟ್ಕೊಂಡು ಏನೇ ಮಾಡ್ತೀಯಾ, ಏನು ಮಾಡ್ತೀಯಾ ಒದಿಯೋದೆ ನಾನು.
ಅಯ್ಯೋ ಭೀಮಾ, ಯಾಕಂಗೆ ಹೊಡಿತಾ ಇದೀಯಾ ವೈಷ್ಣುಗೆ? ಒಯ್ಬೇಡ.
ಅಲ್ಲ, ಹೊಟ್ಟೆಗಿಟ್ಟಿಲ್ಲ ಅಂದ್ರೆ ಜುಟ್ಟಿ ಮಲ್ಲಿಗೆ ಹೂವು ಅನ್ನ ಅಂತವಳು ಇವಳು. ಹ್ಞೂ ಅಲ್ಲ, ನನಗೆ ಇವಾಗ ದುಡ್ಡಿಲ್ಲ ಶಿವನೇ ದೇವ್ರೆ. ಇವಳೇ ಎಷ್ಟೊಂದೊಂದು ಇಪ್ಪತ್ತು ಸಾವಿರ ಸಾಲ ಮಾಡ್ಕೊಂಡವಳೆ, ಅದನ್ನು ಕೊಡೋರಿಗೆ ಕೊಟ್ಟರೆ ಸಾಕಾಗೈತೆ, ಮನೆಗೆಲ್ಲ ನೋಡ್ಕೊಂಡ್ರೆ ಸಾಕಾಗೈತೆ. ಬೆಳ್ಕರಿತಿಲ್ಲ ತರಕಾರಿ, ಹಾಲು, ಹಣ್ಣು, ಹಂಪ್ಲು ಎಷ್ಟಿರುತ್ತೆ ಮನೆಗೆಲ್ಲನ. ಅದಕ್ಕೇ ನಾನು ಪರದಾಡ್ತಾ ಇದ್ದೀನಿ ದುಡ್ಡಿಗೆ. ಹಾಂ, ಐಫೋನ್ ಕೊಡಿಸು ಅಂತ ಕೂಕೊಂಡವಳಲ್ಲ, ಐಫೋನ್ ಬೇಕು ನನಗೆ. ಹ್ಞೂ ಅಡುಗೆ ಮಾಡ್ದಂಗೆ ಐಫೋನ್ ಬೇಕು ಅಂತ ಮುಂಚ್ಕೊಂಡು ಕೂಕೊಂಡವಳೆ. ಹ್ಞೂ ಐಫೋನ್ ಎಲ್ಲಿಂದ ತಗೊಂಬಂದು ಕೊಡಲಿ ಇವಳಿಗೆ? ಎಲ್ಲಿಂದ ತಗೊಂಬಂದು ಕೊಡ್ಲಮ್ಮ ನಾನು ಐಫೋನ?
ಅಲ್ಲ, ನೀನು ಹೊಡೆದಾಕ್ಬಾರ್ದಾಗಿತ್ತು. ಎಂಥವ್ರಿಗೆ ಆಗಲಿ ಒಳ್ಳೊಳ್ಳೆ ಫೋನ್ಗಳು ಇಕ್ಕೊಂಡಿರ್ತಾಳೆ ಅವಳು, ಎಂಥದೋ ಒಂದು ಇಕ್ಕೊಂಡವಳೆ, ಅದನ್ನು ಹೊಡೆದಾಕ್ಬಿಟ್ಟಲ್ಲ ನೀನು.
ಇಲ್ಲಿ ನೋಡಿಲಿ, ಅದನ್ನು ಹೊಡೆದಾಕ್ತೆ ಅಂದರೆ ಅವಳು ಮಾಡಿರೋ ಕೆಲಸ ಎಂಥದ್ದಂತ ಗೊತ್ತೇನಮ್ಮ ನಿನಗೆ? ಹಾಂ, ಅವಳು ಮಾಡಿರೋ ಕೆಲಸ ಏನು ಎತ್ತ ಅಂತೇಳಿ ಸ್ವಲ್ಪ ಯೋಚನೆ ಮಾಡು, ಯೋಚನೆ ಮಾಡಿ ಮಾತಾಡು ನೀನು. ಏನು ಸರ್ ಬಂದಂಗೆ ಫೋನ್ ಐತಿ ಅಂತೇಳಿ ಕಣ್ಣಿಗೆ ಬೇಕಾಗಿರೋದು ಕಣ್ಣಿಗೆ ಬೇಕಾಗಿರೋದು ಬುಕ್ ಮಾಡ್ಕೊಂಡು ಬುಕ್ ಮಾಡ್ಕೊಂಡು ಕೂತ್ಕೊಂಡ್ರೆ ಅದಕ್ಕೆ ಮತ್ತೆ ಫೋನೇ ಬೇಡ ಅಂತೇಳಿ ಹೊಡೆದಾಕಿದ್ದು. ಹ್ಞೂ ಅವಳು ಬೇಕು ಬೇಕಾಗಿರೋದೆಲ್ಲನ ಸುಮ್ಮನೆ ಬುಕ್ ಮಾಡ್ಕೊಂತ ಇದ್ರೆ ಯಾರನ್ನ ಏನಂತಾರೆ ನಮಗೆ? ಹಾಂ, ಸಾಲ ಮಾಡಿ ಆದ ತುಪ್ಪತಿ ನಮಗೆ ಸಾಲ ಮಾಡಿ ಆಗಲೇ ನಾನು ಆನ್ಲೈನ್ ಬುಕ್ಕಿಂಗ್ ಮಾಡ್ತೀನಿ ಅಂತ ಹೇಳ್ತಾಳಲ್ಲ, ಅವಳಿಗೆ ಎಷ್ಟಿರಬೇಡ? ಹಾಂ, ಎಷ್ಟಿರಬೇಡಮ್ಮ ಅವಳಿಗೆ, ಎಷ್ಟಿರಬೇಡ ಅಂತ.
ಬಿಡು ಹೋಗ್ಲಿ, ಹೊಡಿಬೇಡ. ನೀನು ನಿಮ್ಮ ಅಮ್ಮರ ಮಾತೆಲ್ಲ ಮೀರಿ ನಿನ್ನ ಮದುವೆ ಆಗಿದ್ಯಾ, ನಿಮ್ಮ ಅಮ್ಮರ ಕಣ್ಣಿದ್ರೆ ಇವತ್ತು ಹೆಂಗೆ ನೋಡ್ಕೋಬೇಕು ಗೊತ್ತೇ ಅವಳಿಗೆ? ಹಿಂಗೆಲ್ಲ ಮಾಡಬಾರ್ದು. ಅವ್ರ ಎದುರಿಗೆಲ್ಲ ನಾನು ನನ್ನ ಇವತ್ತು ಸದ್ರ ಮಾಡ್ತಾನೆ. ಹ್ಞೂ ನಮ್ಮ ಅಣ್ಣ ಏನೋ ಮತ್ತೆ ಅವ್ರ ಎದುರಿಗೆಲ್ಲ ನಾ ಸದ್ರ ಮಾಡ್ತಾನೆ ಇವತ್ತು.
ನಿನಗೂ ಇರ್ಬೇಕಣೆ, ನಾನು ಒಬ್ಳಿಗಿದ್ರೆ ಸಾಲದು, ನಾನು ಒಬ್ನಿಗೆ ನಿನಗೂ ಇರಬೇಕು. ಹೆಂಡ್ತಿ ಆಗಿರೋಳ್ಗೆ ನೀನು ಹೆಂಗಿರ್ತೀಯೋ, ಮನೆಯಾಗ ಹೆಣ್ಮಕ್ಳು ಹೆಂಗಿರ್ತಾರೋ ಹಂಗಿರುತ್ತೆ ಮನೆ. ಹ್ಞೂ ನೀನು ಬುದ್ಧಿವಂತಿಕೆಯಿಂದ ನೀನು ಮಾಡ್ಕೊಂಡೋದ್ರೆ ಎಲ್ಲ ಚೆನ್ನಾಗಿರುತ್ತೆ. ಹ್ಞೂ ನೀನು ಒಡಬ್ಲಾಟ ಆಡಿದರೆ ಸರ್ ಬಂದಂಗೆ ದುಡ್ಡು ಖರ್ಚು ಮಾಡ್ಕೊಂಡು ಹಿಂಗೆ ಆಟ ಆಡಿದ್ರೆ ಹಿಂಗೆ ಮತ್ತೆ ಆಗೋದು. ಹ್ಞೂ ಕಣ್ಣಿಗೆ ಬೇಕಾಗಿರೋದು ಬುಕ್ ಮಾಡ್ಕೊಂಡು ಬುಕ್ ಮಾಡ್ಕೊಂಡು ತರಿಸ್ಕೊಂಡು ಎಲ್ಲನ ನೀನು ಹಿಂಗೆ ಹಾಳು ಮಾಡ್ಕೊಂತ ಇರು. ನನ್ನ ಹಾಳು ಮಾಡ್ತೀಯ ಅಂಬೋದು ಗೊತ್ತಾಯ್ತವೋ ನನಗೆ. ನೀನು ಯಾವಾಗ ಬೇಕಾ ಅವಶ್ಯಕತೆ ಇಲ್ಲದ್ದೆಲ್ಲ ಯಾವಾಗ ಬುಕ್ ಮಾಡಿ ಬುಕ್ ಮಾಡಿ ಎಲ್ಲ ತರಿಸ್ಕೊಂಡ ಆವಾಗಲೇ ಗೊತ್ತಾಯಿತು, ಓ ಇವಳೇ ನನ್ನೇನು ಬಾಳ್ಗೊಳಲ್ಲ ಅಂತ ಹೇಳಿ ನನಗೆ ಆವಾಗಲೇ ಗೊತ್ತಾಯ್ತು.
ಓ ಇವರಿಬ್ರು ಯಾಕೆ ಹಿಂಗೆ ಗುದ್ದಾಡ್ತಾರೆ ಯಾಕೆ ಶಿವನಿ? ಏ ಅವಳೆ ಆತ ಫೋನ್ ಕೇಳಿಳಂತೆ, ಅದಕ್ಕೆ ಒಯ್ತಾ ಇದ್ದಾನೆ. ಹ್ಞೂ ನೀವಿಬ್ರು ಹಿಂಗೆ ಗುದ್ದಾಡಿದ್ರೆ ಹೆಂಗೆ ಸರಿ ಆಗುತ್ತೆ ಹೇಳಿ? ಇವಾಗ ಆಡ್ಕೆ ಮರ ಇದಾಗೆ ಅಯ್ಯೋ ನಾವು ಅದಕ್ಕೆ ಹೇಳಿವಿ ಅದಕ್ಕೆ ಹೇಳಿವಿ ಅಂತಾರೆ, ನೀವಿಬ್ರು ಹೆಂಗಿರ್ಬೇಕು, ನಾವಂತ ಮನೆ ಕಟ್ಟಿ ಹೆಂಗಿರ್ತೀವಿ ಅಂತ ಹೇಳ್ತಿದ್ದರು. ನೀವು ಯಾಕೆ ಹಿಂಗೆ ಮಾಡ್ಕೊಂತೀರ? ಹ್ಞೂ ನೀವಿಬ್ಬರು ಚೆನ್ನಾಗಿರ್ಬೇಕಪ್ಪ. ನಮಗೇನ ನೀವು ಆಡ್ಕೆ ಮರಿದ್ರಿ ನೀವಿಬ್ಬರು ಚೆನ್ನಾಗಿರ್ಬೇಕು ಅಂಬೋದೇ ನಮ್ಮ ಆಸೆ. ಅಲ್ಲೇನು ಬಗ್ಗೆ ಆಂಟಿ? ಚೆನ್ನಾಗಿರ್ಲಮ್ಮ, ಯಾರನ್ನ ಚೆನ್ನಾಗಿದ್ರು ನೋಡ್ಬೋದು. ಹ್ಞೂ ಗೀಟ್ ಕೆಟ್ಟವ್ರು ಅಂದ್ರೆ ನೋಡೋಕ್ಕಾಗಲ್ಲ, ಅಯ್ಯೋ ಹಿಂಗಂತೆ ಹಂಗಂತೆ ಅಂತ ಯಾರು ಬಾಯಿ ಹಂಗೆ ನೋಡಿರೋನು ಅದೇ ಮಾತು. ಹ್ಞೂ ಅದಕ್ಕೇನೆ ಯಾವತ್ತೂ ಜಗಳ ಆಡಬಾರ್ದು, ಚೆನ್ನಾಗಿರ್ಬೇಕು.
ಮತ್ತು ಬಾಯ್ ಮಾಡಬೇಡ ಅಂತೇಳಿ ಎಷ್ಟು ಹೇಳ್ತಾ ಇದ್ದೀನಿ. ಹ್ಞೂ ನಾನು ಒಬ್ಬನಿಗಿದ್ರೆ ಸಾಲದ ಆಂಟಿ, ಬಗ್ಗೆ ಆಂಟಿ, ಇವಳಿಗೂ ಇರಬೇಕು. ಹ್ಞೂ ಯಾರಾದರೂ ಏನಂತಾರಪ್ಪ ನನ್ನ ಇವಾಗ ನಮ್ಮ ಅಣ್ಣ ನಮ್ಮ ಅತ್ತಿಗೆ, ಹ್ಞೂ ನಮ್ಮ ಅಪ್ಪ ನಮ್ಮಮ್ಮ ಯಾರೂ ಸೇರಲ್ಲ ನನ್ನ. ನಾನು ಹೆಂಗಿರಬೇಕು ಅಂಬೋದು ಇವಳಿಗೂ ಇರಬೇಕು. ಇವಳಿಗೂ ಇದ್ದರೆ ಏನೂ ಆಗಲ್ಲ.
ನನಗೈತೆ, ಅದು ನಿನಗಿಲ್ಲ. ಹ್ಞೂ ಹೆಂಗ ಮಾಡಿ ಕೊಡಿಸ್ಬೇಕಪ್ಪ ದುಡ್ದು ದುಡಿ. ಈಗೇನು ತಿಂಗಳಿಗೆ ಎಷ್ಟು ದುಡಿತಾರೆ ಗೊತ್ತೇ ಜನ? ಹಾಂ, ಹೆಂಗೆ ದುಡಿತಾರೆ? ನಿನಗೆ ದುಡಿಯೋದು ಗೊತ್ತಿಲ್ವಾ? ನಿನಗೆ ದುಡಿಯೋದು ಗೊತ್ತಿಲ್ವಾ ಏನು ಹೇಳು? ಹಾಂ, ದುಡಿಯೋದು ಗೊತ್ತಿಲ್ಲ ನಿನಗೆ? ದುಡಿಯೋದು ಗೊತ್ತಿಲ್ಲ ನಾನು ಮಾತಾಡ್ದಂಗೆ ಮಾತಾಡ್ತಾ ಇದೆಯಲ್ಲ. ಹಾಂ, ದುಡಿಯೋದು ಗೊತ್ತಿಲ್ಲ ನಿನ್ಗೆ, ಅದಕ್ಕೆ ಹಿಂಗೆ ಮಾತಾಡ್ತಿ. ಹ್ಞೂ ತಂದಾಕ್ಬೇಕು, ಕೊಡಿಸ್ಬೇಕು, ಮಾಡಬೇಕು, ನಿನ್ಗಿರ್ಬೇಕು. ಹಾಂ, ನಾನು ಹೆಂಗೆ ನೋಡ್ಕೋಬೇಕು? ಅವಳು ನನ್ನ ಬಯಸಿ ಬಂದವಳಲ್ಲ, ನನ್ನಿಂದ ದುಡ್ಡು ಬಂದವಳಲ್ಲ ಅವಳು ಅಂತ ಹೇಳಿ ನೀನು ಇರಬೇಕು. ಹ್ಞೂ ಕೆಲ್ಸಕ್ಕೆ ಹೋಗು ಅಂಬಲ್ಲ. ಯಾರನ್ನ ಇಷ್ಟಪಟ್ಟು ಮದುವೆ ಆಗಿರೋ ಹುಡುಗಿನ ನಾನು ಎಲ್ಲೂ ಕಳಿಸ್ಬಾರ್ದು, ನಾನು ಹಂಗಿಕ್ಕೋಬೇಕು ಹಿಂಗಿಕ್ಕೋಬೇಕು ಅಂತ ಭಾಳ ಕನ್ಸು ಕಾಣಬೇಕು. ಹ್ಞೂ ನಿನ್ನಂಗೆ ಯಾರು ಕೆಲ್ಸಕ್ಕೆ ಹೋಗು ಅಂತ ಹೇಳಲ್ಲ.
ಇವಳಿಗಿರ್ಬೇಕಕ್ಕ ಅದು. ಅಲ್ಲ, ಎಷ್ಟು ಹೇಳಿದ್ರು ಅರ್ಥ ಮಾಡ್ಕೊಂಬಲ್ಲ ಅಂದಮೇಲೆ ಇವಳು ಮನುಷ್ಯಳೆ ಏನು ದನ್ಗಿನ ಕತ್ಗಿತೇನ ಅಂಬನ? ಹಾಂ, ಇವಳು ಏನಂಬನ ಅನ್ನಿಸ್ತೈತೆ ನನಗೆ. ಇವಳು ಮಾಡೋ ಇದಕ್ಕೆ ಅಕ್ಕ ನಿಜವಾಗ್ಲೂ ನನಗೆ ಇಲ್ಲಡೋ ನೀನು ಯಾಕೆ ತಂದು ಹೊಡೆದು ಬಿಡೋಣ ಅನ್ನೋ ಸಿಟ್ಟು ಬತ್ತೈತೆ.
ಎಲ್ಲ ಮಾತಾಡಬೇಡ ಬಿಡತ್ತ. ಹ್ಞೂ ಹೋಗ್ಲಿ, ಅನುಸರಿಸ್ಕೊಂಡು ಹೋಗ್ರಪ್ಪ, ಗುದ್ದಾಡ್ಬೇಡ್ರಿ, ಸುಮ್ಕಿರ್ರಿ. ಹ್ಞೂ ನಿಮ್ಗೆ ಹೇಳಾರಿಲ್ಲ, ನಿಮ್ಮ ನಿಮ್ಮ ಕಡೆಗಳಾರಿಲ್ಲ, ಏಳು ಕಡೆಗಳಾರು ಇಲ್ಲ. ಏನೋ ನಾವು ತಿಳಿದ ಮಟ್ಟಿಗೆ ಹೇಳ್ತೀವಿ ದೊಡ್ಡವರಾಗಿ. ಏನೋ ಒಂದು ಹೆಚ್ಚು ಕಮ್ಮಿ ಆದ್ರೆ ಗಳಪ್ಪ ಯಾರೂ ಹೇಳಲಿಲ್ಲ ಅಂತಾರೆ. ಸುಮ್ಮನಿರಪ್ಪ, ಚೆನ್ನಾಗಿ ಇತ್ಕೊಂಡು ಹೋಗ್ರಿ, ಸುಮ್ಮನಿರ್ರಿ. ಹ್ಞೂ ಗುದ್ದಾಡಬೇಡ್ರಿ.
ಸಾಲದಾರ್ ಬಂದು ಮರ್ಯಾದೆ ತೆಗಿಯಂಗೆ ಮಾಡ್ತಾಳೆ. ಹ್ಞೂ ನಾನು ಯಾವತ್ತೂ ನಾನು ಒಂದು ರೂಪಾಯಿ ಮೋಸ ಮಾಡಿಲ್ಲ ಯಾರಿಗೂ, ಒಂದು ರೂಪಾಯಿ ನಾನು ಯಾರಿಗೂ ಕೊಡಬೇಕು ಅಂತ ಅನ್ನಿಸ್ಕೊಂಡಿಲ್ಲ. ಇವಳಿಂದ ನನಗೆ ಇಂಥದ್ದು, ನೀನು ಇವಾಗ ಬಂದು ಐದು ಸಾವಿರ ದುಡ್ಡು ಕೊಡ್ಬೇಕಣಪ್ಪ ಇವಳು ಅಂತ ಕೇಳ್ತೀಯ ಅಕ್ಕ. ನಾನು ಯಾವತ್ತೂ ಹಂಗೆ ಮಾಡ್ಕೊಂಡಿಲ್ಲ. ನನಗೆ ಇವಳಿಗೆ ಹೇಳೋದು, ನಾವು ದುಡಿಯೋದ್ರಾಗೆ ಅನುಸರಿಸ್ಕೊಂಡು ಹಾಸಿಗೆ ಇದ್ದಷ್ಟು ಕಾಲು ಚಾಚ್ಕೊಂಡು ನಮ್ಮ ಪಾಡಿಗೆ ನಾವು ದುಡಿಯೋದಕ್ಕೆ ಎಷ್ಟು ದುಡಿತೀವೋ ಅಷ್ಟು ಖರ್ಚು ಮಾಡೋಣ ಅಂದರೆ ಹ್ಞೂ ಅದೆಲ್ಲ ನಡೆಯಲ್ಲ ಇವಳ್ದಾಗೆ. ಹ್ಞೂ ನಮ್ಮ ನಾವು ಎಷ್ಟು ದುಡಿತೀವೋ ಅಷ್ಟು ಖರ್ಚು ಮಾಡೋಣ ಅಂತ ಹೇಳಿದ್ರೆ ಕೇಳೋದೇ ಇಲ್ಲ.
ನನಗೆ ಬೇಕೇ ಬೇಕು ಅಷ್ಟೇ. ನಾನು ಅಲ್ಲೇವರೆಗೂ ಮಾಡಲ್ಲ ಅಂದ್ರೆ ಮಾಡಲ್ಲ, ಮಾಡಲ್ಲ. ಯಾರು ಬಂದು ಹೇಳಿರು ಮಾಡಲ್ಲ. ಹ್ಞೂ ಅದು ಯಾರು ಬರ್ತಾರೆ ಬರಲಿ, ಅದು ಯಾವ ಮಿನಿಸ್ಟ್ರು ಯಾರು ಬಂದ್ರೂ ಇಡೀ ಯಾರು ಯಾರು ಬರ್ತಾರೆ ನೋಡೋಣ. ಹ್ಞೂ ಆ ಭಗವಂತನೇ ಬಂದು ಹೇಳಿರು ನಾನು ಮಾಡಲ್ಲ. ಹ್ಞೂ ಹಂಗೆ ನಾನು ಆಟ ಹಿಡಿದ್ಮೇಲೆ ಆಟ ನಾನು ಅಟ್ಕಾತಿ ನಾನು ಅಟ್ಕಾತಿ ನಾನು. ಹ್ಞೂ ನಾನು ಮಾಡಲ್ಲ ಅಂದ್ರೆ ಮಾಡಲ್ಲ ಅಷ್ಟೇ. ಹ್ಞೂ ನನಗೆ ಐಫೋನ್ ಬೇಕೇ ಬೇಕು. ಹ್ಞೂ ಐಫೋನ್ ಬೇಕೇ ಬೇಕು ನನಗೆ. ಬಿಡು ಹೋಗಲಿ. ಹ್ಞೂ ಸುಮ್ಮನಿರು ಬಿಡೆ, ಇನ್ನೇನು ಮಾಡೋಕ್ಕಾಗುತ್ತೆ? ಇಲ್ಲ ಶಿವಾನಿ, ನಾನು ಕೇಳಲ್ಲ, ನನಗೆ ಬೇಕೇ ಬೇಕು, ನನಗೆ ಐಫೋನ್ ಬೇಕೇ ಬೇಕು.
ಅಡುಗೆ ಮಾಡಿಲ್ಲ ಏನಿಲ್ಲ, ಐಫೋನ್ ಬೇಕು ಅಂತ ಹಠ ಹಿಡಿತಾ ಇದ್ದಾಳೆ. ಅಲ್ಲ, ನಮಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಇರೋದು ಬಿಟ್ಟು ಏನೇನೋ ತಗೊಂಬಕ್ಕೆ ಹೋದ್ಲು. ಅದಕ್ಕೆ ನಾನು ಫೋನ್ ಹೊಡೆದಾಕ್ತೆ. ಇವಾಗ ಫೋನ್ ಬೇಕು ಅಂತ ಹಠ ಮಾಡ್ತಾಯಿದ್ದಾಳೆ. ಅದಕ್ಕೆ ನಾಲ್ಕು ಚೆನ್ನಾಗಿ ಬಾರಿಸ್ತೆ ಇಟ್ಕೊಂಡು ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.